ಈ ದಿನ ಹಸಿರು ಸೇನೆಯ ರೈತ ಸಂಘದಿಂದ ಸರ್ಕಾರದ ವಿರುದ್ಧ ಹಾಗೂ ಗ್ಯಾಸ್ ಕಂಪನಿಯವರ ವಿರುದ್ಧ ಕ್ರಮ ಕೈಗೊಳ್ಳಲು ಶೆಟ್ಟಿಗೆರೆ ಗ್ರಾಮದಲ್ಲಿ ಸಭೆ ಹಮ್ಮಿಕೊಳ್ಳಲಾಯಿತು. ಚಿಕ್ಕಜಾಲ, ದೊಡ್ಡಜಾಲ, ಹೊಸೂರು, ಬೇಗೂರು, ಚಿಕ್ಕನಹಳ್ಳಿ, ಮುತ್ತಗನಹಳ್ಳಿ ಮತ್ತು ಶೆಟ್ಟಿಗೆರೆ ಗ್ರಾಮದಲ್ಲಿ ರೈತರ ಜಮೀನುಗಳನ್ನು ವಶಪಡಿಸಿಕೊಂಡು ರಸ್ತೆ ಮಾಡಿದ್ದಾರೆ. ಆದರೆ ಜಮೀನು ಕಳೆದುಕೊಂಡ ರೈತರಿಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಧನ ರೈತರಿಗೆ ಕೊಟ್ಟಿರುವುದಿಲ್ಲ. ಗ್ರಾಮದ ಜನರಿಗೆ ಓಡಾಡಲು ಆಗ್ತಾ ಇಲ್ಲ, ಯಾಕಂದ್ರೆ ಕಾಮಗಾರಿ ಸಂಪೂರ್ಣ ಕೂಡವಾಗಿಲ್ಲ. ಇದರಿಂದ ಪ್ರತಿಯೊಂದು ರಸ್ತೆ ಪಕ್ಕದ ಗ್ರಾಮಗಳು ತಿಪ್ಪೆಗುಂಡೆಯಂತಾಗಿದೆ. ರಸ್ತೆಯಲ್ಲಿ ಹೋಗುವ ವಾಹನ ಸಂಚಾರಕರು ಕುಡಿದು ಬಾಟಲಿಗಳನ್ನು, ಕಸವನ್ನು ಮನೆ ಮುಂದೆ ಎಸೆಯುವುದಲ್ಲದೆ ಶೌಚ ಮೂತ್ರ ಮಾಡಿ ಹೋಗ್ತಿದ್ದಾರೆ. ಮುಂಚಾನೆ ಹೊಲಗಳಿಗೆ ಹೋಗುವ ರೈತರು ಶೌಚವನ್ನು ದಾಟಿಕೊಂಡು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟೇ ಅಲ್ಲದೆ ವಾಹನ ಸವಾರರು ತುಂಬಾ ವೇಗವಾಗಿ ವಾಹನ ಚಾಲನೆ ಮಾಡ್ತಾರೆ ಅಂತ ಗ್ರಾಮಸ್ಥರು ದೂರಿದ್ದಾರೆ. ರಸ್ತೆಗೆ ಹಂಪ್ಸುಗಳನ್ನು ಅಳವಡಿಸಿ ಅಂತ ರೈತರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ನೊಂದ ರೈತರ ಪರವಾಗಿ ಹಸಿರು ಸೇನೆಯ ಗೌರವ ಅಧ್ಯಕ್ಷರಾದ ಶ್ರೀಯುತ ರಾಜಣ್ಣ, ಯುವ ಘಟಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿನೋದ್ ಕುಮಾರ್ ಗೌಡ್ರ್, ಶೆಟ್ಟಿಗೆರೆ ಮಹಿಳಾ ಕಾರ್ಯದರ್ಶಿಯಾದ ರಾಜೇಶ್ವರಿ ರವಿಯವರು, ಗೋಪಾಲರು, ದ್ವಾರಕೀಶ್ರವರು, ನಲ್ಲಪ್ಪನವರು, ಹನುಮಂತರಾಯಪ್ಪನ ಮಕ್ಕಳು ಸೌಭಾಗ್ಯಮ್ಮನವರು ಮತ್ತು ಎಲ್ಲ ಹಳ್ಳಿಗಳ ಗ್ರಾಮಸ್ಥರು ಸೇರಿ ಪೊಲೀಸ್ ಠಾಣೆಗೆ ದೂರು ನೀಡಿ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕು ಹಾಗೂ ಜಮೀನು ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡಬೇಕು ಅಂತ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಗ್ರಾಮಸ್ಥರು, ಪರಿಹಾರ ನೀಡದಿದ್ದರೆ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣರಾಗ್ತಾರೆ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಅಭಿವೃದ್ಧಿ ಮಾಡ್ತಾರೆ. ಮತ್ತೆ ಇಲ್ಲಿ
ಮುಂದೆ ಹೋಗ್ಬೇಕಾ? ಹೋಗ್ಬೇಕು. ಹೋಗುದು ಒಳಗಡೆ.
ಹ್ಮ್ ಇದೆಲ್ಲ ಅದು ಹಾಕಲಿಕ್ಕೆ ಇದು ಬರ್ತಿದಲ್ಲ ಸಿ ಎನ್ ಜಿ.
ಹಾಂ ಹಾಂ.
ಇರ್ತಕ್ಕಂಥ ಇದನ್ನ ನೀವು ನೋಡಿ, ಇದನ್ನೆಲ್ಲ ಈಗ ಇದನ್ನ ಟ್ರೆಂಚ್ ಮುಖಾಂತರ ಪೈಪ್ ಲೈನ್ ತಗೊಂಡೋಗ್ತಾರೆ ಅಂತಂದ್ರೆ ಈ ರಸ್ತೆ ಹಾಳಾಗಲ್ವಾ?
ಆ ಗುಂಡಿಗಳು ತೋರ್ಸ್ರಿ ಗುಲ್ಶನ್.
ಎಷ್ಟು ಖರ್ಚಾಗಿರ್ತದೆ? ಇದು ಗಮನನ ಶಾಸಕರು
ಐದು ಕೋಟಿ ಸ್ಯಾಂಕ್ಷನ್ ಆಗಿದೆ.
ಹಾ, ಆ ಗುಂಡಿಗಳು ಹೈಲೈಟ್ ಮಾಡ್ರಿ.
ಇದನ್ನ ಗಮನಿಸ್ಬೇಕು.
ಸಮಸ್ಯೆ ದೊಡ್ಡ ಸಮಸ್ಯೆ ಅಂತ ಅಂತಂದ್ರೆ ಎನ್ ಎಸ್ ಸೆವೆನ್ಗ ಕನೆಕ್ಟಿವಿಟಿ ಕೊಟ್ಟವ್ರೆ, ಹೈವೇ ಕನೆಕ್ಟಿವಿಟಿ ಕೊಟ್ಟವ್ರೆ.
ಏ ಹಲೋ ಶಾಂತಿ,
ಮೈಲ್ನಹಳ್ಳಿಯಿಂದ ಮೈಲ್ನಹಳ್ಳಿ, ಚಿಕ್ಕನಹಳ್ಳಿ, ಬೇಗೂರು, ಮುತುಗದಹಳ್ಳಿ, ಶೆಟ್ಟಿಗೆರೆ, ದೊಡ್ಡಜಾಲ, ಮೀನ್ಕೊಂಟೆ, ಹೊಸೂರು, ಇದರಿಂದ ಎನ್ ಎಸ್ ಸೆವೆನ್ಗೆ ಕನೆಕ್ಟಿವಿಟಿ ಆಗ್ತಾ ಇದೆ.
ಶೆಟ್ಗೆರೆ, ದೊಡ್ಡಜಾಲ,
ಆದ್ರೂ ಈಗ ಇಲ್ಲಿ ನಮ್ಮ ರೈತರಿಗೆ ಪರಿಹಾರ ಕೊಡೋದಕ್ಕ ಚಿಕ್ಕನಹಳ್ಳಿವರೆಗೂ ಕೊಟ್ಕೊಂಡ್ ಬಂದಿದ್ದಾರೆ. ಮೈಲ್ನಹಳ್ಳಿ, ಬೇಗೂರು, ಚಿಕ್ಕನಹಳ್ಳಿ ಮೂರು ವಿಲೇಜ್ದು ಪಿ ಡಿ ಪಿ ಕೊಟ್ಟವ್ರೆ, ಪಿ ಡಿ ಆರ್ದು.
ಬೇಗೂರು, ಬೇಗೂರು,
ಈಗ ಇದ್ರ ಮುತುಗದಹಳ್ಳಿ, ಬೇಗೂರು, ಶೆಟ್ಟಿಗೆರೆ, ಮೀನ್ಕೊಟ್ಟೆ, ಹೊಸೂರು ಇಷ್ಟು ಬ್ಯಾಲೆನ್ಸ್ ನಿಂತವೆ.
ಶೆಟ್ಗೆರೆ,
ಇದಕ್ಕೂ ಪರಿಹಾರ ಕೊಟ್ಬಿಟ್ಟು ನಿಮ್ಗೆ ಯಾವ ಒಂದು ಕೆಲಸ ಮಾಡಿ ನೀವು ಸರ್ಕಾರದಿಂದ ಸರ್ವೆ ಅವ್ರನ್ನ ಕರೆಸಿ.
ನಾಲ್ಕು ಹಳ್ಳಿ ಐದು ಹಳ್ಳಿ ಇವತ್ತು ನಮಗೆ ಗಮನಕ್ಕೆ ತಂದ್ರು. ದೊಡ್ಡಜಾಲ, ಶೆಟ್ಟಿಗೆರೆ, ಮೋತಗದಹಳ್ಳಿ, ಮುತಗದಹಳ್ಳಿ, ಬೇಗೂರು, ಚಿಕ್ಕನಾಯಕನ ಚಿಕ್ಕನಹಳ್ಳಿ, ಮಲ್ಲೇನಹಳ್ಳಿ, ಮೈಲ್ನಹಳ್ಳಿ ಏನ್ ಈ ಗ್ರಾಮಗಳಿಗೆ ಏನ್ ರಸ್ತೆ ಏನ್ ಮಾಡಿದ್ದಾರೆ ಇವತ್ತು, ಈ ರಸ್ತೆಗಳ ನಮ್ ಕಾಂಪೋಸಿಷನ್ ಬಂದಿಲ್ಲ.
ಚಿಕ್ಕನಹಳ್ಳಿ, ಮೈಲ್ನಹಳ್ಳಿ,
ಈ ರಸ್ತೆಗಳ ಕಾಂಪೋಸಿಷನ್ ನಮ್ಗೆ ಸಿಗ್ಬೇಕು. ಸರ್ಕಾರ ಇದನ್ನ ಗಮನಕ್ಕೆ ತಗತಾ ಇಲ್ಲ. ಇದನ್ನ ಹಿಂದೆ ಹೈಕೋರ್ಟ್ ಅಲ್ಲಿ ದಾವೆ ಹೂಡಿ petition number one four three eight zero of two thousand seven ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲೇ ಕೇಸ್ ಹಾಕಿ ಎರಡ್ ಸಾವಿರದ ಆದ ನಂತರ ಎರಡ್ ಸಾವಿರದ ಎಷ್ಟನೇ ತಾರೀಕು ಎಂಟ ಆದೇಶ ಆಗಿದೆ ಅವಾಗ ಎಂಟ ಒಂಬ ಎಂಟಕ್ಕೆ ಎರಡ್ ಸಾವಿರದ ಎಂಟಕ್ಕೆ ಹೈ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಏನಾಗಿದೆ ಇವತ್ತು ಆದೇಶ ಮಾಡಿದೆ ಸರ್ಕಾರಕ್ಕೆ.
ಎಂಟು ಒಂಬತ್ತಕ್ಕೆ ಹ್ಮ್ ಅದೇ
ಯಾರ್ಯಾರಿಗೆ state State of Karnataka Assistant Executive Engineer, Department of Commissioner ಎಲ್ಲರಿಗೂ ಒಂದು ಪಾರ್ಟಿ ಮಾಡಿ ಒಂದು ಕೇಸ್ ನಡೆದಿತ್ತು. ಕೇಸ್ ನಡೆದ ಮೇಲೆ ಕಾಂಪನ್ಸೇಷನ್ ಕೊಡ್ಬೇಕಾಗಿರೋದು ಸರ್ಕಾರ. ಸರ್ಕಾರ ಇದುವರೆಗೂ ಯಾರಿಗೆ ರೈತರ ಕಾಂಪನ್ಸೇಷನ್ ಕೊಡದೆ ಏನಿದು I T C ಫ್ಯಾಕ್ಟ್ರಿಗೆ ಹೋಗಿರ್ತಕ್ಕಂಥ ಏನ್ ವಿದ್ಯುತ್ ಲೈನ್ ಇದೆ, ಮತ್ತೆ ಈ ಇನ್ನೊಂದು ಬಲಭಾಗದಲ್ಲಿ ಒಂದು ವಿದ್ಯುತ್ ಲೈನ್, ಎರಡು ಭಾಗದಲ್ಲಿ ವಿದ್ಯುತ್ I T C ಹೋಗಿದೆ.
ರಾತ್ರಿ ರಾತ್ರಿ ಕೆಲಸ ಮಾಡಿ
ಈಗ ಹೊಸದಾಗಿ ಏನು ಗೇಲ್ ಕಂಪನಿ ಅಂತ ಹೇಳಿ ಗ್ಯಾಸ್ ಪೈಪ್ ಲೈನ್ ಹಾಕೊಂಡು ಬರ್ತಾ ಇದ್ದಾರೆ. ಈ ನಾವು ಅದನ್ನ ರೈತರು, ನಮ್ಮ ರೈತರು ತಡೆಯಕ್ ಹೋದಾಗ ನೀವು ಯಾವ ರೀತಿ ಹಿಂಗ್ ಬಂದಿದ್ದೀರಿ ಅಂತ ಕೇಳಿದಾಗ ಇದು ಸರ್ಕಾರಿ ರಸ್ತೆ, ನಮ್ಗೆ ಆದೇಶ ಇದೆ ಅಂತೇಳಿ ಅವ್ರನ್ನ ಬೆದರಿಸಿ ಅವ್ರ ಮೇಲೆ ಸುಮ್ಮನೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಹಾಕಿ ಅವ್ರನ್ನ ಎಫ್ ಐ ಆರ್ ಹಾಕ್ಸುವಂತ ಕೆಲ್ಸಕ್ಕೆ ಮಾಡ್ತಾ ಇದೆ. ಅವ್ರನ್ನ ಸ್ಟೇಷನ್ ಅಲ್ಲಿ ಕೂರ್ಸುವಂತ ಕೆಲಸ, ಅವ್ರನ್ನ ದಬ್ಬಾಳಿಕೆ ಮಾಡ್ತಾರೆ, ರೈತರ ಮೇಲೆ ದಬ್ಬಾಳಿಕೆ ಆಗ್ತದೆ. ನೋಡಿ, ಈಗ ಕೃಷ್ಣ ಬೈರೇಗೌಡರು, ನಾನು ಅಲ್ಲಿಂದ ನೋಡ್ಕೊಂಡು ಬಂದು ಬರ್ತಾನೆ ಇದ್ದೀನಿ, ತುಂಬಾ ಏನೋ ಡೆವಲಪ್ಮೆಂಟ್ ಏನೋ ಮಾಡಕ್ ಹೊರಟಿದ್ದಾರೆ.
ರಸ್ತೆ ಚೆನ್ನಾಗಿ ಮಾಡ್ತಿದ್ದಾರೆ
ಪಾಪ ಕೃಷ್ಣ ಬೈರೇಗೌಡರಿಗೆ ಇದು ವಿಚಾರ ಗೊತ್ತಿದೆಯೋ ಗೊತ್ತಿಲ್ವೋ.
ಹೇಳಿ ಸರ್, ಏನು ಸಮಸ್ಯೆ ನಿಮ್ದು?
ಸರ್. ರಸ್ತೆದು ಇನ್ನೂ ಪರಿಹಾರ ನಮಗೆ ಬಂದಿಲ್ಲ. ಸುಮಾರು ಸಾರಿ ಕೇಳ್ಕೊಂಡಿದ್ವಿ, ಅವರು ಈ ಕಡೆ ಗಮನನೇ ಕೊಡ್ತಾ ಇಲ್ಲ. ಪಿ ಡಬ್ಲ್ಯೂ ಡಿ
ಅಂದ್ರೆ ಇದ್ರ ಬಗ್ಗೆ ಹೋರಾಟ ಮಾಡಿದ್ರೆ ಇದೇ ಫಸ್ಟ್ ಎಲ್ಲ ಸೇರಿರೋ ರೈತರ ಪರ.
ಇದೇ ಫಸ್ಟ್ ನಾವು.
ಈಗ ರೈತರು ಬಂದಿರೋ ನಿಮ್ಗೋಸ್ಕರ ಬಂದಿರೋದ ಏನಂತ ಇದು?
ಹೌದು, ನಮ್ಗಾಗಿ ಬಂದಿರೋದು. ಇದುವರೆಗೂ ನಮ್ಗೆ ಪರಿಹಾರನ ಕೊಡ್ತಾ ಇಲ್ಲ. ಈ ಸರ್ಕಾರ ನಮ್ಮ ಗಮನಿಸ್ತಾನೇ ಇಲ್ಲ ನಮ್ಮ ಮುತುಗದಳ್ಳಿದು.
ಸರ್ಕಾರ ಗಮನಿಸಾಗ ನೀವು ಶಾ ಶಾಸಕರಿಗೆ ಹೋಗಿ ಮನವಿ ಕೊಡ್ಬೇಕು ತಾನೆ?
ಆ ಶಾಸಕರಿಗೆಲ್ಲ ಗಮನಕ್ಕೆ ಬಂದಿದೆ ಅದು.
ಹಾ, ಏನಂತಾರೆ ಅವರು?
ಪಿ ಡಬ್ಲ್ಯೂ ಮೇಲೆಲ್ಲ ಕೇಸ್ ಹಾಕಿದ್ವಿ.
ಇಲ್ಲ, ಇನ್ನೂ ಏನು ಹೇಳಿಲ್ಲ. ಪಿ ಡಬ್ಲ್ಯೂ ಡಿ ಅವ್ರ ಮೇಲೆ ಅವರು ಹೇಳ್ತಾ ಇದ್ದಾರೆ.
ಹಾ.
ನಾವು ಅವ್ರ ಮಾತು ಏನು
ಇಪ್ಪತ್ತು ವರ್ಷದಿಂದ ಒಂದು ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಸಾರ್ವಜನಿಕ
ಮಾತಾಡ್ತಿದ್ರೆ ಅಧಿಕಾರಿಗಳು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ.
ಕೆಲಸ ಆಗುತ್ತದೆ. ಅವ್ರು ಬೈರೇಗೌಡರು ಸಿದ್ದರಾಮಯ್ಯ ಬಂದ್ಬಿಟ್ಟು ಇಲ್ಲಿ ಈ ರೋಡ್ ಮಾಡಿಸ್ಬಿಟ್ಟು ಬೇವೂರು ಹತ್ರ ಎಲ್ಲ ಇತ್ತಿರು ಬಿಟ್ರು ಗಾಡಿಗಳು. ಇವ್ರು ಏನ್ ಮಾಡ್ತಾರೆ, ಟೋಲ್ ಕಟ್ಟಬೇಕು ಅಂದ್ಬಿಟ್ಟು ಎಲ್ಲ ಗಾಡಿಗಳು ಇಲ್ಲೇ ಬರ್ತವೆ. ಅದರಿಂದ ನೀವು ಆ ಕೆಲಸ ಮಾಡಿ, ಇಲ್ಲಿ ಫ್ರೀ ಆಗ್ತದೆ. ಯಾವ ಈ ಕಡೆ ಗಾಡಿ ಆ ಕಡೆ ಗಾಡಿ ಬರೋ ಓಡಾಡಿ ಓಡಾಡಲಿ, ಅದಕ್ಕೆ ತೊಂದರೆ ಇಲ್ಲ.
ಇಲ್ಲಿ
ಈ ಸ್ಥಳೀಯ ಓಡಾಡಲಿ. ಈ ಟ್ಯಾಕ್ಸಿ ಏರ್ಪೋರ್ಟ್ ಗಾಡಿಗಳು ಮಾತ್ರ ದಯವಿಟ್ಟು ಈ ರೋಡಲ್ಲಿ ಬಿಡೋದು ಬೇಡ.
ಕಮರ್ಷಿಯಲ್.
ಇಲ್ಲ ಅಲ್ಲಿ ಟೋಲ್ ಹಾಕ್ಸಿರೋದು ಏನಕ್ಕೋಸ್ಕರ? ಸರ್ಕಾರಕ್ಕೆ ದುಡ್ಡು ಬರ್ತದೆ ಅಂತ ಹಾಕ್ಸಿರೋದು. ಎಲ್ಲ ಯಾಕೆ ಬಿಟ್ಟಿದ್ದು? ಎಲ್ಲ ಈ ಕಡೆ ಬರ್ತಾವ್ರೆ, ಎಲ್ಲ ಇಲ್ಲೆಲ್ಲ ಗಬ್ಬೆ ಬಿಡ್ತಾರೆ. ಪಾರ್ಕ್ ಒಂದೊಂದು ವೈನ್ ಸ್ಟೋರ್ಗಳು ಹಾಕ್ತವು. ಆ ಎಣ್ಣೆ ಕುಡಿದ್ಬಿಟ್ಟು ಎಲ್ಲ ಅಲ್ಲೇ ಬಿಸಾಕ್ತಾರೆ ಬಾಟಲಿನ. ಹಂಗಾಗಿ ಮಾತಾಡಕ್ ಹೋದ್ರೆ ಎಲ್ಲ ಗುಂಪು ಕಟ್ಗೆ ಬರ್ತಾರೆ ಅವರು. ಸಂಘಟನೆ ಆದಂತ ಅವ್ರದ್ದು ಡ್ರೈವರ್ ಸಂಘಟನೆಗಳು, ಆ ಸಂಘಟನೆಯವರೆಲ್ಲ ಗುಂಪು ಕಟ್ಗೆ ಬರ್ತಾರೆ. ಆದ್ರಿಂದ ನೀವು ಏನೇ ಆದ್ರೂ ವೆಹಿಕಲ್ಸ್ ಮಾತ್ರ ರೈತರ ಪರವಾಗಿ, ನಾವು ರೈತರ ಮಾತಾಡ್ತಾ ಇದ್ದೀವಿ, ನಾವು ರೈತರ. ಹಂಗಾಗಿ ಈ ಕಡೆ ರೋಡಲ್ಲಿ ಕಟ್ ಮಾಡ್ಬೇಕು ಅಂತ ನಾನು ಕೇಳ್ಬೇಕು.
ಭಯ ಬಿದ್ದು ಹಳ್ಳಿ ಜನ ನಾವು ಮನೆಗಳಲ್ಲಿ ಕೂತ್ಕೊಳ್ಬೇಕು. ಏನಾದ್ರೂ ಒಂದ್ ಹೆಚ್ಚು ಕಮ್ಮಿ ಆದ್ರೆ ನಮ್ ಫ್ಯಾಮಿಲಿ ತಾನೇ ಸಫರ್ ಆಗೋದು ಯಾರು? ನಾವೇ ತಾನೇ ಕಷ್ಟ ಪಡ್ತೀವಿ. ಐದ್ ತಿಂಗಳಿಂದ ನಮ್ ಶೆಟ್ಕೆರೆ ಗ್ರಾಮದಲ್ಲಿ ಒಬ್ಬ ಆತ ತೀರೋದ. ಎ ಸಿ ಬಿ ಬಂದ್ರು, ಡಿ ಸಿ ಬಿ ಬಂದ್ರು, ಮತ್ತೆ ನಾವ್ ವೆಹಿಕಲ್ಸ್ ಬಿಡಲ್ಲ ಅಂತ ನಾವ್ ಪ್ರಾಮಿಸ್ ಮಾಡ್ಬಿಟ್ಟು ಹೋದ್ರು ಅವ್ರು. ಮತ್ತೆ ಅದೇ ಕೆಲಸ ಮಾಡಿದ್ರು. ಎರಡ್ ದಿನ ಮಾತ್ರ ಬಂದ್ ಮಾಡಿದ್ರು. ಎರಡ್ ದಿನ ಬಂದಾಗಿ ಮೂರನೇ ದಿನದಿಂದ ಮತ್ತೆ ವೆಹಿಕಲ್ಸ್ ಎಲ್ಲ ಓಡಾಡಕ್ ಸ್ಟಾರ್ಟ್ ಆಗಿದೆ, ಓಡಾಡ್ತಾನೆ ಇದೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಏನು ಇಲ್ಲ, ದಿಕ್ಕಿಲ್ಲ ದಿವಾನ ಇಲ್ದಿರ ಅಂತ ಆಗೋಗಿದೆ.
ರೈತರ ಬಗ್ಗೆ ಅನುಕೂಲ ಕೇಳಂಗಿಲ್ಲ.
ನಾವ್ ರೈತ ಏನಾನ ಕೇಳಕ್ ಹೋದ್ರೆ ನಿಮ್ಮೇಲೆ ಎಫ್ ಐ ಆರ್ ಮಾಡ್ತೀವಿ ಅಂತ ಧಮಕಿ ಹಾಕ್ತಾರೆ. ನಾವೆಲ್ಲೋ ಕೇಳ್ಬೇಕು? ಶಾಸಕರ ಹತ್ರಕ್ ಹೋದ್ರು ಅದೇ ಗೋಳೆನೆ, ಡಿ ಸಿ ಹತ್ರಕ್ ಹೋದ್ರು, ಎ ಸಿ ಹತ್ರ ಹೋದ್ರು, ಯಾರ ಹತ್ರ ಹೋದ್ರು ಇದೇ ಆಗೋಗ್ಬಿಟ್ಟಿದೆ. ದಯವಿಟ್ಟು ನಮ್ಗೆ ಪರ್ಯಾಯ ಏನ್ ರಸ್ತೆ ಹೋಗಿದೆ ಅವ್ರಿಗೆ ಪರಿಹಾರ ಬರ್ಬೇಕು. ಹೈಕೋರ್ಟ್ ಇಂದ ಆದೇಶ ಇದೆ, ಗೇಲ್ ಪೈಪ್ ಹೋಗಿದೆ, ಆದೇಶ ಇದೆ. ಆ ಆದೇಶ ಪ್ರಕಾರ ಅವ್ರಿಗೆ ಪರಿಹಾರ ಕೊಡಕ್ಕೆ ವ್ಯವಸ್ಥೆ ಮಾಡ್ಬೇಕು ಇದೆ. ದುಡ್ಡು ಕೊಟ್ಟು ಕೆಲ್ಸ ಮಾಡ್ಕೊಳ್ಳಿ ಅಂತ.
ಹೈಕೋರ್ಟ್ ಆದೇಶ ಇದ್ರೂ ಇದು ಮಾಡ್ತಾ ಇಲ್ಲ, ಅದೇನು ಅಂತ ಗೊತ್ತಿಲ್ಲ, ಹಾಗಾಗಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಇದನ್ನ ನಾವು ಹೋರಾಟ ಮಾಡ್ತೀವಿ. ಪರಿಹಾರ ಕೊಡೋ ತನಕ ಬಿಡೋದಿಲ್ಲ, ಅದೇನೇ ಆಗ್ಲಿನೇ ಸಿದ್ಧ ನಾವು.
ಏನ್ ಪ್ರ- ಏನ್ ಸಮಸ್ಯೆ ಆಗಿದೆ? ಕಾಂಪನ್ಸೇಷನ್ ಬಂದಿಲ್ಲ.
ಸರ್, ಎಲ್ರಿಗೂ ತಿಳಿದಂತೆ ನಮ್ಮ ಗ್ರಾಮಸ್ಥರ ಸುತ್ತಮುತ್ತಲ ಗ್ರಾಮಸ್ಥರಿಗೆಲ್ಲ ವಿಚಾರ ಗೊತ್ತು.
ಶಿಸ್ತು ಸೈಲೆಂಟ್.
ಇದು ರಸ್ತೆ ನಾವು ಹುಡುಗರಲ್ಲಿ ಚಿಕ್ಕ ಹುಡುಗರಲ್ಲಿ ಬರೀ ಎತ್ತಿನ ಬಂಡಿ ಹೋಗೋದಕ್ಕಿಂತ ಕಡಿಮೆ ಇತ್ತು ಈ ಜಾಗ. ಈಗ ಸ್ವಲ್ಪ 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 ಇಷ್ಟು ಮಾತ್ರ ಆಗಿದೆ. ಹಾ,
ಅದನ್ನ ನೀವು ನೀವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬಿಟ್ಕೊಂಡಿದ್ರಿ ಅಲ್ವಾ ಅದು?
ಇಲ್ಲ ಸರ್, ಬಿಟ್ಟಿಲ್ಲ.
ಅಲ್ಲ ಅಲ್ಲ, ನೀವು ನೀವು ಓಡಾಡಕ್ ಬಿಟ್ಕೊಂಡಿದ್ರಿ.
ಹಾ, ನಾವು ಓಡಾಡಕ್ಕಂತ ಎತ್ತಿನ ಬಂಡಿಯವರು ಹರಿಪರಿ ಹೊಡ್ಕೊಳ್ಳೋದಕ್ಕೆ, ಎತ್ತಿನ ಬಂಡಿ ದನಕರ ಓಡಾಡೋದಕ್ಕೆ ರಸ್ತೆ ಇದೆ, ಜಾಗ ಇದು, ಜಾಗ ಇದು.
ನಮ್ಮ ಅಂಡರ್ಸ್ಟ್ಯಾಂಡಿಂಗ್, ನಿಮ್ಮ ಅಂಡರ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ.
ಅದು ಇದುವರೆಗೂ ಯಾ ಪಿ ಡಬ್ಲ್ಯೂ ಅವರಾಗ್ಲಿ ಎಲ್ಲ ಆಗ್ಲಿ ಸ್ವಲ್ಪ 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 ಏನಾಗಿದೆ ಈಗ ದೊಡ್ಡದು ಮಾಡಿದ್ದಾರೆ. ಈಗ ಈ ವಿಸ್ತೀರ್ಣ ಜಾಸ್ತಿನೇ ಆಗಿದೆ. ಈಗ ಈಗ ಓಡಾಡೋದಕ್ಕೂ ತೊಂದರೆ ಆಗಿದೆ.
ವಾಹನಗಳ ಸಂಚಾರ ಜಾಸ್ತಿ ಆಗಿದೆ.
ಏನೇ ಎರಡು ಕಡೆ ಕೇಬಲ್ಗಳು ಬಂತು, ಕೇಬಲ್ಗಳು ಹಾಕಿದ್ರು ಒಂದು ಪರಿಹಾರ ಒಂದು ರೂಪಾಯಿ ಕೂಡ ಯಾರು ಇಲ್ಲಿ ನಾವು ತಗೊಂಡಿಲ್ಲ, ನಮ್ಗೆ ಯಾರು ಕೊಡೋಕು ಯಾರು ಬಂದಿಲ್ಲ. ಯಾಕೆ ನೀವು ನಾವು ಮಾಡ್ತಾ ಇದ್ದೀರ ಅಂತ ಕೇಳಕ್ ಹೋದ್ರೆ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ. ನೀವು ಕೊಡೋದೇನಿಲ್ಲ, ನೀವು ಅಲ್ಲಿ ಮಾತಾಡ್ಕೊಳ್ಳಿ ಇಲ್ಲಿ ಮಾತಾಡ್ಕೊಳ್ಳಿ, ನಮ್ಮ ಸ್ಟೇಷನ್ ಇಂದ ಅಲ್ಲಿಂದ ನೀವು ಪರ್ಮಿಷನ್ ಆಗಿದೆ, ಪಿ ಡಬ್ಲ್ಯೂ ಇಂದ ಪರ್ಮಿಷನ್ ಆಗಿದೆ, ನಾವು ಮಾಡೋದೇ ಸರಿ ಅಂತ. ಆಮೇಲೆ ಕೆಲವು ಒಂದ್ಸರಿ I T C ಫ್ಯಾಕ್ಟ್ರಿಗೆ ಹೋಯ್ತು, ಒಂದ್ಸರಿ ಈ ಕಡೆ ತಿರುಮರಹಳ್ಳಿ ಕಡೆ ಹೋಯ್ತು. ಅದುವರೆಗೂ ಇದುವರೆಗೂ ಏನು ಅದರಿಂದ ಯಾರಿಗೂ ಒಂದ್ ರೂಪಾಯಿ ಈ ಕಡೆ ಬಂದಿಲ್ಲ.
ಟಿ ಡಿ ಆರ್ ಕೊಟ್ಟವರ ಇಲ್ಲ ಸರ್ಕಾರದಿಂದ. ನಮಗೆ ಟಿ ಡಿ ಆರ್ ಕೊಟ್ಟಿಲ್ಲ, ನಮಗೆ ನೋ ವಿತೌಟ್ ಇನ್ಫಾರ್ಮೇಶನ್ ಈ ತರ ಮಾಡ್ಕೊಂಡು ಹೋಗ್ತಾವ್ರೆ.
ಆ ಕಡೆ ಈ ಕಡೆ ಎರಡು ಕೇಬಲ್ ಹಾಕಿರೋದು ಹೇಳು, ಅದು ಹೇಳಿ, ಎಲ್ಲ ಇದು ಹೇಳು.
ಸರ್ ಸರ್ ಇವತ್ತು ನೀವು ರೈತರೆಲ್ಲ ಸೇರಿದಿರಾ, ಏನ್ ಕಾರಣಕ್ಕೋಸ್ಕರ ಸೇರಿದಿರಾ?
ಸರ್, ಈ ಊರ ಹೆಸರು ಬಂದು ಮುತ್ತದಳ್ಳಿ ಅಂತ. ಮುತ್ತದಳ್ಳಿಯಲ್ಲಿ ಒಂದು ರಸ್ತೆ ಇದೆ ಸರ್. ಇದು ಮುಂದೆ ಕೆ ಬಿ ಸ್ಟೇಷನ್ ಬೇಗೂರು ಅಂತ ಇದೆ ಸರ್ ಗ್ರಾಮ. ಆ ಬೇಗೂರಿಂದ ಹಿಡಿದು ಮೈಲ್ನಹಳ್ಳಿ ಆ ಕಡೆ ಬೂದ್ಗೆರೆ ರೋಡ್ಗೆ ಅಟ್ಯಾಚ್ ಆಗುತ್ತೆ. ಅದು ಅದು ವಿಸ್ತೀರ್ಣ ಅದು ಅಗಲ ಮಾಡಿರೋ ಈ ಜಾಗಕ್ಕೆಲ್ಲ ಟಿ ಡಿ ಆರ್ ಕೊಟ್ಟು ಮಾಡಿದ್ದಾರೆ ಸರ್. ಇಲ್ಲಿ ಮುತ್ತದಳ್ಳಿಯಿಂದ ದೊಡ್ಡಜಾಲದವ್ರಿಗೆ ಮಾ ಯಾವುದೇ ರೀತಿ ಟಿ ಡಿ ಆರ್ ಇದುವರೆಗೂ ಕೊಟ್ಟಿಲ್ಲ. ಎರಡು ಕಡೆ ಕೇಬಲ್ ಹಾಕಿದ್ದಾರೆ, ಅದಕ್ಕೂ ಕೊಟ್ಟಿಲ್ಲ. ರೈತರು ತಿಳುವಳಿಕೆ ಇಲ್ದೇ ಬಿಟ್ಬಿಟ್ಟಿದ್ದಾರೆ ಸರ್. ಈಗ ಖಾಸಗಿಯವರು ಬಂದು ಒಂದು ಅನಿಲ ಒಂದು ಪೈಪ್ ಲೈನ್ ಅನ್ನ ಅಳವಡಿಸ್ತಾ ಇದ್ದಾರೆ. ಅದಕ್ಕೂ ಕೆ ಪರಿಹಾರ ಕೊಟ್ಟಿರಲ್ಲ. ಅದು ನ್ಯಾಯಾಲಯದಲ್ಲಿ ಆದೇಶ ಇದ್ರೂ ಇದುವರೆಗೂ ಯಾವುದೇ ಪರಿಹಾರ ಕೊಟ್ಟಿರಲ್ಲ.
ಈ ಸ್ಥಳೀಯ ಶಾಸಕರಿಗೆ ಏನಾದ್ರು ಗಮನಕ್ಕೆ ತಂದಿರಾ ನೀವು?
ಅದು ತಂದಿ ಸ್ಥಳೀಯ ಶಾಸಕರಿಗೂ ಗಮನದಲ್ಲಿ ತಂದಿದ್ದೀವಿ,
ಡಿ ಸಿಗಾಗಲಿ ತಹಸೀಲ್ದಾರ್ ಮನವಿ ಕೊಟ್ಟಿದ್ದೀರಾ ಏನಾರು?
ಮನವಿ ಕೊಟ್ಟಿದ್ದೀವಿ ಸರ್. ಇದುವರೆಗೂ ಯಾವುದೇ ಸ್ಪಂದನೆ ಆಗಿಲ್ಲ ಸರ್.
ಹಾಂ, ಮೇನ್ ಮೇಜರ್ ಏನು ನಿಮ್ದು ಇಲ್ಲಿ ಏನು ಬಂದಿರೋದು?
ನಮ್ದೇನು ಅಭ್ಯಂತರ ಇಲ್ಲ ಸರ್.
ಹಾಂ
ನಮಗೆ ಆಲ್ರೆಡಿ ರಸ್ತೆ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ
ರಸ್ತೆಗೆ ಏನು ಅವರು ಜಾಗ ತಗೊಂಡಿದ್ದಾರೆ, ಅದಕ್ಕೆ ಪರಿಹಾರ ಕೊಟ್ಟು ಮಾಡ್ಕೊಂಡು ಹೋಗೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಹಾಂ.
ಏನ್ ಮಾಡ್ಬೇಕು?
ಟೋಲ್ ಹಾಕ್ತೀವಲ್ಲ.
ಯಾಕೆ ಅಂದ್ರೆ ಟೋಲ್
ಬರ್ತಲ್ಲ.